Total Kannada ವೀಕ್ಷಕರಿಗೆ ನಮಸ್ಕಾರ. ಹಂಸಲೇಖ ಅವರ ಜೀವನ ಯಾನದ ಕೆಲವು ಬಹಳ ಮುಖ್ಯವಾದ ಸಿನಿಮಾಗಳ ಬಗ್ಗೆ ನಮ್ಮ ಕಥೆಯನ್ನು ಮುಂದುವರಿಸೋಣ. ಬಹಳ ಜನ ಇಷ್ಟಪಡ್ತಾ ಇದ್ದೀರಿ, ಬಹಳ ಜನ ಫೋನ್ಗಳ ಮೂಲಕ ಪ್ರತಿಕ್ರಿಯೆಗಳನ್ನು ಕೊಡ್ತಾ ಇದ್ದೀರಿ. ಸಾಧ್ಯವಾದಷ್ಟು ಎಲ್ಲ ಮುಖ್ಯವಾದ ಸಿನಿಮಾಗಳನ್ನು, ಅಪರೂಪದ ಕಥೆಗಳನ್ನು ಹೇಳ್ತೀನಿ. ನಾನು ಹಿಂದಿನ ಸಂಚಿಕೆಯಲ್ಲೂ ಹೇಳಿದ್ದೀನಿ, ನಮ್ಮ ಕತೆ ಇನ್ಯಾರೋ ಹೇಳಿದರೆ ಸತ್ಯ ಇದ್ದಿದ್ರೆ ಸತ್ಯ ಒಂದೇ ಥರ ಇರುತ್ತದೆ, ಎಲ್ಲರೂ ಅದನ್ನೇ ಹೇಳೋಕ್ಕೆ ಸಾಧ್ಯ. ಕೆಲವು ಸತ್ಯವಲ್ಲದ ಕಥೆಗಳು ಇದೆ, ಅದನ್ನು ನಾನು ಹೇಳ್ತೀನಿ, ಯಾಕಂದ್ರೆ ನಾನು ಬೇರೆ ಕಡೆ ಓದಿದ್ದೀನಿ, ಹಂಗೆ ನಡೆದಿಲ್ಲ ಅನ್ನೋದು ನಾನೇ ಕೆಲವುದಕ್ಕೆ ಸಾಕ್ಷಿಯಾಗಿದ್ದೀನಿ. ಕನ್ನಡದಿಂದ ಹೋಗಿ ಎಲ್ಲ ಭಾಷೆಯನ್ನು ಸುತ್ತಿಕೊಂಡು ಮತ್ತೆ ಕನ್ನಡಕ್ಕೆ ಬಂದಂಥ ಸಿನಿಮಾ ಅಣ್ಣಯ್ಯ. ಇದು ಪುಟ್ಟಣ್ಣ ಕಣಗಾಲ್ ನಿರ್ದೇಶನ ಮಾಡಿದಂಥ ಮಲ್ಲಮ್ಮನ ಪವಾಡ ಮೂಲ ಕಥೆಯನ್ನು ಆಧರಿಸಿದಂಥ ಸಿನಿಮಾ. ಇದ್ರ ಬಗ್ಗೆ ಕೂಡ ಚರ್ಚೆ ಇದೆ, ಈ ಮಲ್ಲಮ್ಮನ ಪವಾಡ ಕೂಡ ತೆಲುಗಿಂದ ಬಂದಿತ್ತು ಅಂತ ಹೇಳಿ. ಆದರೆ ಮಲ್ಲಮ್ಮ ಪವಾಡ ಬಿ ಪುಟ್ಟಸ್ವಾಮಯ್ಯನವರ ಕಾದಂಬರಿ ಆಧಾರಿತ ಅಂತ ಇತಿಹಾಸ ನಮ್ಗೆ ಹೇಳುವಂತಹದ್ದು. ಅದು ಸಾಕಷ್ಟು ಯಶಸ್ವಿಯಾದಂತಹ ಚಿತ್ರ. ಆಮೇಲೆ ಅದು ಎಂಗ ಚಿನ್ನರಾಸ ಅಂಥೇಳಿ ತಮಿಳಿಗೆ ಹೋಯಿತು. ತಮಿಳಿಂದ ಅದು ಬೇಟ ಆಗಿ ಹಿಂದಿಯಲ್ಲಿ ಬಹಳ ದೊಡ್ಡ ಯಶಸ್ಸನ್ನು ಕಾಣ್ತು. ಮಾಧುರಿ ದೀಕ್ಷಿತ್, ಅನಿಲ್ ಕಪೂರ್ ಬಹಳ ಯಶಸ್ವಿಯಾಗಿದ್ದಂತಹ ಕಾಲ ಅದು. ಬೇಟಾದ ಹಾಡುಗಳು ದೇಶದ ಮನೆ ಮನೆಯಲ್ಲೂ ಕೇಳಿಬಂತು. ಆಮೇಲೆ ಅದಕ್ಕೆ ರಾಷ್ಟ್ರ ಮನ್ನಣೆ ಕೂಡ ಸಿಕ್ತು. ಅಲ್ಲಿಂದ ಮುಂದೆ ತೆಲುಗಿಗೆ ಬಂತು, ಮತ್ತು ಕನ್ನಡಕ್ಕೆ ಬಂತು. ಈ ಸಲ ಕನ್ನಡಕ್ಕೆ ಬರುವಾಗ ಅದು ಅಣ್ಣಯ್ಯ ಆಗಿ ಬಂತದು. ಡಿ ರಾಜೇಂದ್ರ ಬಾಬು ಅವರು ಅದನ್ನು ನಿರ್ದೇಶನ ಮಾಡಿದ್ರು. ರವಿಚಂದ್ರನ್ ಮತ್ತು ಮಧು ಭಾಳ ಮುಖ್ಯ ತಾರಾಗಣದಲ್ಲಿದ್ದರು, ಶ್ರೀನಾಥ್ ಇದ್ದರು, ಅರುಣ ಇದ್ದರು. ಹೀಗೆ ಈ ಸಿನಿಮಾ ಮಾಡುವಾಗ ಹಂಸಲೇಖ ಅವ್ರಿಗೆ ಭಾಳ ದೊಡ್ಡ ಚಾಲೆಂಜ್. ಯಾಕೆಂದರೆ ಹಿಂದಿನಲ್ಲಿ ಎಲ್ಲ ಹಾಡುಗಳು ಬಹಳ ಪ್ರಸಿದ್ಧ ಆಗ್ಬಿಟ್ಟಿತ್ತು. ಸಾಮಾನ್ಯ ನಿರ್ಮಾಪಕರು ಅದೇ ಟ್ಯೂನನ್ನು ತಗೊಳ್ಳಿ ಅಂತ ಹೇಳ್ತಾರೆ. ಹಂಸಲೇಖ ನೀವು ಗಮನಿಸಿರ್ಬೋದು, ಯಾವ ಸಿನಿಮಾದಲ್ಲೂ ಹಾಗೆ ಮಾಡಿಲ್ಲ. ಅವರು ಒರಿಜಿನಲ್ ಟ್ಯೂನನ್ನು ತಗೊಳ್ಳುವ ಅನಿವಾರ್ಯತೆ ಬಂದಾಗಲೂ ಸ್ವಲ್ಪನಾದರೂ ತಮ್ಮ ಸ್ವಂತಿಕೆಯನ್ನು ಬೆಳೆದಿದ್ದಾರೆ. ಇದರಲ್ಲಿ ಅವ್ರು ಭಾಳ ಸ್ಪಷ್ಟವಾಗಿ ಹೇಳಿದ್ರು, ಇಲ್ಲ ಇಲ್ಲ ನಾನು ಹಿಂದಿ ಯಾವ ಟ್ಯೂನನ್ನು ಬಳಸಲ್ಲ, ಒರಿಜಿನಲ್ ಟ್ಯೂನ್ ಕೊಡ್ತೀನಿ ನಾನು ಅಂಥೇಳಿ. ಇದರಲ್ಲಿ ಫಸ್ಟು ಸೃಷ್ಟಿ ಮಾಡಿದ್ದು ಅಣ್ಣಯ್ಯ ಅಣ್ಣಯ್ಯ ಬಾರೋ. ಇದು ರಾಮಾಚಾರಿಯ ಸಂದರ್ಭದಲ್ಲಿ ಉಳಿದಿದ್ದಂಥ ಒಂದು ಟ್ಯೂನ್ ಇದು. ಈ ಟ್ಯೂನನ್ನು ಇವರು ಫಸ್ಟು ಈ ಹಾಡನ್ನು ಸೃಷ್ಟಿ ಮಾಡಿದ್ರು. ಆಮೇಲೆ ನೆಕ್ಸ್ಟು ಸೃಷ್ಟಿಯಾಗಿದ್ದು ರಾಗಿ ಹೊಲದಾಗೆ ಖಾಲಿ ಗುಡಿಸಲು. ಇದು ಇದರ ಪೂರ್ತಿ ಪಿಕ್ಚರೈಸೇಷನನ್ನು ravichandran ಇವರಿಗೆ ವಿವರಿಸಿದರು. ಆ ಪಿಕ್ಚರೈಸೇಷನ್ಗೆ ಸರಿಯಾಗಿ ಇದು ಬಂದಿದ್ದು ಮತ್ತು ನಿಮಗೆ ಗೊತ್ತಿರ್ಬೋದು ಅದರ ಮೂಲ ಪಿಕ್ಚರೈಸೇಷನ್ ಹಿಂದಿಯಲ್ಲಿ ಕೂಡ ಇದೆ. ಸೊ ಈ ಕಥೆಯನ್ನು ಇಟ್ಕೊಂಡು ಕಥನ ಕಾವ್ಯದ ಥರದಲ್ಲಿ ರೂಪಿಸಿದ್ರು. ಅದು ಹಂಸಲೇಖ ಅವರಿಗೆ ಬಹಳ ಪ್ರಿಯವಾದದ್ದು. ಆಗ ಲಂಕೇಶ್ ಪತ್ರಿಕೆ ಬರ್ತಾ ಇತ್ತು. ಲಂಕೇಶ್ ಪತ್ರಿಕೆನಲ್ಲಿ ಪುಂಡ್ಲಿಕ್ ಶೇಟ್ ಅಂತ ಒಬ್ಬರು ಹುಬ್ಬಳ್ಳಿಯವ ಅಂತ ಒಂದು ಕಾದಂಬರಿಯರು. ಅದರಲ್ಲಿ ಹಂಸಲೇಖ ಮೇಲೆ ಒಂದು ಕಾಮೆಂಟ್ ಮಾಡಿದರು. ಅವನು ಏನು ಹಾಡು ಬರೀತಾನ್ರಿ ಅವ, ಕಮಾನು ಡಾರ್ಲಿಂಗ್ ಸಿಟ್ಟಿಂಗು ಡಾರ್ಲಿಂಗ್ ಇದೇ ಹಾಡು ಅವ್ನು ಬರೆಯೋದು ಹಂಸಲೇಖ ಅಂತ ಬರೆದಿದ್ರು. ಅವತ್ತು ಇದು ರೆಕಾರ್ಡಿಂಗ್ ಆಗುವಾಗ ಯಾರೋ ತಂದು ತೋರಿಸಿದ್ರು, ಸಾರ್ ಇದೇನು ಲಂಕೇಶ್ ಪತ್ರಿಕೆಯಲ್ಲಿ ನಿಮ್ಗೆ ಹಿಂಗೆ ಬರೆದಿರಿ, ಏನು ಬರ್ದೆ ನಾನು ಕಮಾನು ಡಾರ್ಲಿಂಗ್ ಸಿಟ್ಟಿಂಗು ಡಾರ್ಲಿಂಗ್ ಅಂತ ಹಾಡು ಬರೀತೀರಂತೆ ನೀವು, ಬರ್ದಿದ್ದೀನೇನೆ ಹಂಗೆಲ್ಲಾರು ಹಾಡು ಬರ್ದಿಲ್ಲ, ಮತ್ತು ಬರೆಯೋಣ ಈಗ ಅಂತಂದರು. ಹೀಗೆ ಕಮಾನು ಡಾರ್ಲಿಂಗ್ ಹಾಡು ಸೃಷ್ಟಿಯಾಯಿತು. ಎಷ್ಟು ಅದ್ಭುತವಾಗಿ ಸೃಷ್ಟಿಯಾಯಿತು ಅಂತಂದರೆ, ಈ ಹಾಡು ಬರೆದಾದ್ಮೇಲೆ ravichandran ಬಿದ್ದು ಬಿದ್ದು ನಕ್ಕು ಈ ಹಾಡು ಕೇಳ್ಬಿಟ್ಟು, ನೋಡಿ ಈ ಹಾಡು ಇಷ್ಟು ತಮಾಷೆ ಬರೆದಿದೆ, ಇದನ್ನು ಹೆಂಗೆ ಪಿಕ್ಚರೈಸ್ ಮಾಡ್ತೀನಿ ನೋಡು ಅಂತ. ಕಾರ್ಗಳು ಇಡೀ ಹಾಡಿನಲ್ಲಿ ಅದರ ಸೌಂದರ್ಯ ಇರೋದು ಮಳೆ ಮತ್ತು ಕಾರು. ಹಂಸಲೇಖ ಯಾವಾಗಲೂ ನೆನಪು ಮಾಡ್ಕೊಳ್ತಾರೆ, ನನ್ನ ಹಾಡು ಬಹಳ ಅದ್ಭುತ ಪಿಕ್ಚರೈಸೇಷನ್ ಆಗಿದ್ದು ಕಮಾನು ಡಾರ್ಲಿಂಗೆ. ಯಾಕೆ ಅಂದರೆ ಅದರಲ್ಲಿ ಫೋಟೋಗ್ರಫಿ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆದ ಪಾತ್ರವನ್ನು ವಹಿಸಿದೆ ಅಂಥೇಳಿ. ಆಮೇಲೆ ravichandran ಹೇಳಿದ್ರು, ನೋಡ ನನಗೆ ಈ ಅರ್ಧ ಊಟ ಬಡಿಸ್ದಂಗೆ ಆಗೋಯ್ತು, ನಾನು ಇಷ್ಟ ಸೆಟ್ ಹಾಕ್ಬಿಟ್ಟು ಇಂಥದ್ದು ಇನ್ನೊಂದು ಹಾಡು ಬೇಕು ನನಗೆ, ಯಾವಾಗಲೇ ಆಗೋದು ನೋಡಿ, ಮ ಬೇಟದಲ್ಲಿ ನೋಡಿ ಎರಡು ಹಂಗೆ ಡ್ಯಾನ್ಸ್ ಆಡಿದ್ದಾವೆ ಅಂಥೇಳಿ. ಹಾಗೆ ನಿಮಗೆ ಬಂದಿದ್ದು ಬೊಂಬೆ ಬೊಂಬೆ ಬೊಂಬೆ. ಇದು ಇನ್ನೊಂದು ಡ್ಯೂಯೆಟ್ ಅಣ್ಣಯ್ಯದಲ್ಲಿ ಆಹಾ ಓಹೋ, ಅದರ ಲಿರಿಕ್ಸೇ ಬಹಳ ಅದ್ಭುತವಾದದ್ದು. ಮತ್ತು ಹಂಸಲೇಖ ಈ ಭಾಷಾ ಸಂಜ್ಞೆಗಳು ಅಂತ ನಾವು ಕರಿತೀವಿ, ಈ ಲ್ಯಾಂಗ್ವೇಜ್ನ ಕೆಲವು ಸಂಜ್ಞೆಗಳಿರುತ್ತೆ, ಅದನ್ನು ಇಟ್ಕೊಂಡು ಹಾಡು ಮಾಡೋದ್ರಲ್ಲಿ ಬಹಳ ಪ್ರಸಿದ್ಧರು. ಯಾಕಂದರೆ ಅವ್ರು ಲಾವಣಿಯಿಂದ ಬಂದವರು. ಇದು ನೀವು ಒಬ್ಬ ಭಾಷಾಶಾಸ್ತ್ರಜ್ಞ ಬರಿಬೋದು ಅಂತ ಹಾಡು. ನಾನು ಹಂಸಲೇಖ ಅವರ ಥೀಸಿಸ್ ಬಗ್ಗೆ ನಾನು ಮುಂದೆ ಯಾವಾಗಲೂ ಮಾತಾಡ್ತೀನಿ. ಆ ಥೀಸಿಸ್ ಇರೋದು ಭಾಷಾ ಸಂಜ್ಞೆಗಳ ಬಗ್ಗೆನೇ. ಮೂಲತಃ ಸ್ವರ ಸಂಜ್ಞೆಗಳು ಮತ್ತು ಭಾಷಾ ಸಂಜ್ಞೆಗಳು ಸೇರಿ ಹೇಗೆ ಐದನೇ ಆಗತ್ತೆ ಅನ್ನೋದೇ ಹಂಸಲೇಖ ಅವರ ಮೂಲತಃ ಥೀಸಿಸ್. ಹಾಗಾಗಿ ನೀವು ಎಲ್ಲ ವಿವಾದದಿಂದ ಮಾತನಾಡುವ, ಬಹಳ ತಮಾಷೆಯಾಗಿ ಮಾತನಾಡುವ ಹಂಸಲೇಖ ಅಲ್ಲಿ ಒಳಗಡೆ ಒಬ್ಬರು ಬಹಳ ಗಂಭೀರವಾದ ಅಕಾಡೆಮಿಷಿಯನ್ ಇದ್ದಾರೆ. ಅವರು ಲಿಂಗ್ವಿಸ್ಟಿಕ್ಕನ್ನು ಅಷ್ಟೇ ಚೆನ್ನಾಗಿ ಬಲ್ಲರು, ಮ್ಯೂಸಿಕ್ಕನ್ನು ಕೂಡ ಅಷ್ಟೇ ಚೆನ್ನಾಗಿ ಬಲ್ಲರು. ಆಹಾ ಓಹೋ ಹಾಡು ನಿಮಗೆ ಲಿಂಗ್ವಿಸ್ಟಿಕ್ ಹಂಸಲೇಖನ ನಿಮಗೆ ತೋರಿಸುವಂಥ ಸಿನಿಮಾ. ಒಟ್ಟಾರೆ ಅಣ್ಣಯ್ಯದ ಎಲ್ಲ ಹಾಡುಗಳು ಕೂಡ ಅದ್ಭುತವಾಗಿ ಕ್ಲಿಕ್ ಆದವು ಮತ್ತು ಭಾಳ ಹೊಸತನ, ಕನ್ನಡತನವನ್ನು ಹೊತ್ಕೊಂಡು ಬಂದು ಹಂಸಲೇಖ ಅವರ ಸಿನಿಮಾಗಳಲ್ಲಿ ಬಹಳ ಮುಖ್ಯವಾದದ್ದು ಅಣ್ಣಯ್ಯ ಅಂತ ಹೇಳಿ. ಇದರ ನಂತರ ನಾವು ಒಂದು ಬಹಳ ಮುಖ್ಯವಾದ ಸಿನಿಮಾಗೆ ಬರೋಣ, akasmika. ಇದ್ರ ಬಗ್ಗೆ ಅನೇಕ ಕಥೆಗಳಿದೆ, ಅನೇಕ ಚರ್ಚೆಗಳಿದೆ. ಉದಯಶಂಕರ್ ಇದನ್ನು ದೂರ ಇಟ್ಟರು, ಈ ಥರದ ಕತೆಗಳಿದೆ. ಇದನ್ನು ಈ ಸಿನಿಮಾನ ಹತ್ತಿರದಿಂದ ನಾನು ಕೂಡ ಬಲ್ಲೆ ಮತ್ತು ನಾನು ಭರಣ ಅವರನ್ನು ಕೇಳಿದ್ದೀನಿ, ಹಂಸಲೇಖ ಅವರನ್ನು ಕೇಳಿದ್ದೀನಿ. ಕೆಲವು ಸನ್ನಿವೇಶದಲ್ಲಿ ನಾನು ಕೂಡ ಇದ್ದೆ ಈ ಸಿನಿಮಾ ಆಗುವಾಗ. ಏನಾಯಿತು ಅನ್ನೋದನ್ನು ನಾನು ವಿವರಿಸೋದಕ್ಕೆ ಪ್ರಯತ್ನ ಪಡ್ತೇನೆ. ಇದು ತರಾಸು ಅವರ ಮೂರು ಕಾದಂಬರಿಯನ್ನು ಆಧರಿಸಿದಂತಹ ಸಿನಿಮಾ. ಭರಣ ಅವರನ್ನು ಕೇಳಿದ್ದೇ ಶಿವರಾಜ್ ಕುಮಾರ್ಗೆ ಒಂದು ಕಾದಂಬರಿ ಆಧಾರಿತ ಸಿನಿಮಾ ಬೇಕು ಅಂಥೇಳಿ, ಈ ಸಿನಿಮಾವನ್ನು ಮಾಡಬೇಕು ಅಂತ ಹೇಳಿ ಸ್ಕ್ರಿಪ್ಟನ್ನು ಮಾಡಿಕೊಂಡು ಫಸ್ಟು ನಾರ್ಮಲಿ ರಾಜ್ಕುಮಾರಿಗೆ ರೀಡಿಂಗ್ ಮಾಡುವಾಗ ಯಾರಾದರೂ ಒಂದು ರಾ ಸ್ಕ್ರಿಪ್ಟ್ ಮಾಡ್ಕೊಳ್ಳೋರು. ಉದಯಶಂಕರಿಗೆ ಹೋದೋಕ್ಕೆ ಮುಂಚೆ ಅದು ರಾಜ್ಕುಮಾರಿಗೆ ಕತೆ ಅರ್ಥ ಆಗೋ, ರಾಜ್ಕುಮಾರ್ ಕತೆ ಹೇಳಿದ್ರೆ ಕೇಳ್ತಿರ್ಲಿಲ್ಲ, ಸೀನ್ ವೈಸ್ ಹೇಳಪ್ಪ ಅಂತನ್ನೋರು. ಹೀಗಾಗಿ ಕಥೆಯನ್ನು ಸೃಷ್ಟಿ ಮಾಡಿಕೊಂಡು ಹೋದರು. ಕಥೆಯನ್ನು ಸೃಷ್ಟಿ ಮಾಡ್ಕೊಂಡು ಹೋದಾಗ ಹದಿನೆಂಟು ಸೀನಿಗೆ ಲಂಚ್ ಬ್ರೇಕ್, ಊಟ ಆದಮೇಲೆ ಮತ್ತೆ ಕಂಟಿನ್ಯೂ ಮಾಡೋಣ ಅಂದರು. ಊಟ ಆದಮೇಲೆ ಮತ್ತೆ ಹತ್ತೊಂಬತ್ತನೇ ಸೀನು ಓದಬೇಕು. ಭರಣ ತೆಗೆದುಕೊಳ್ಳೆ ಅಣ್ಣವರು ಹೇಳಿದ್ರು, ಒಂದು ಸಣ್ಣ ಬದಲಾವಣೆ ಮಾಡೋಣವಾ, ಮೊದಲನೇ ಸೀನಿಂದ ಓದಿ. ಇವ್ರಿಗೆ ಆಶ್ಚರ್ಯ, ಏನಾರು ತಪ್ಪಾಯ್ತಾ ಅಣ್ಣ ಅದು ಅಂತಂದರೆ, ಇಲ್ಲ ಇಲ್ಲ ನೀವು ಮೊದಲನೇ ಸೀನಿಂದ ಓದಿ. ಮೊದಲನೇ ಸೀನಿಂದ ಓದಿದ್ರೆ ಮತ್ತೆ ಹದಿನೆಂಟು ಸೀನು, ಇಪ್ಪತ್ತನೇ ಸೀನಿಗೆ ಬರೋ ಅಷ್ಟೊತ್ತಿಗೆ ಸಾಯಂಕಾಲ ಆಯಿತು, ನಾಳೆ ನೋಡೋಣ ಅಂಥೇಳಿ ಅಣ್ಣವ್ರು ಎದ್ದು ಹೋಗ್ಬಿಟ್ರು. ಎದ್ದು ಹೋದ್ಮೇಲೆ ಪಾರ್ವತಮ್ಮ ಭರಣನ ಕರೆದು ಹೇಳಿದ್ರು, ಅವ್ರಿಗೆ ಕತೆ ಇಷ್ಟ ಆಗಿದೆ, ಅಣ್ಣವರೇ ಮಾಡಬೇಕು ಅಂತ ಇಷ್ಟಪಡ್ತಾ ಇದ್ದಾರೆ ಅಂದರು. ಮೊದಲು ಭರಣ ಭರಣ ಮೊದಲು ರಿಯಾಕ್ಷನ್ ಏನು ಅಂದರೆ, ಅದು ಖಂಡಿತ ಆಗಲ್ಲಮ್ಮ ಇದು, ಇವನು ಹೆದರೋ ನಾಯಕ, ಇದರಲ್ಲಿರುವ ಹೀರೋ, ಕಾ ತರಾಸು ಕಾದಂಬರಿನ ಯಾರು ಓದಿದರೆ ಹೆದರೋ ನಾಯಕ ಅವನು, ಅವನು ಹೆದರಿಕೆಯಿಂದಲೇ ಈ ಸಿನಿಮಾದ ಭಾಳ ಮುಖ್ಯ ಸಮಸ್ಯೆಗಳೆಲ್ಲ ಆಗಿರೋದು. ಹಾಗಾಗಿ ಇದು ಶಿವರಾಜ್ ಕುಮಾರ್ ಮಾಡಿದ್ರೆ ಅದಕ್ಕೆ ಬೇರೆ ಥರದಲ್ಲಿ ತಗೊಳ್ತೀವಿ, ಅಣ್ಣವ್ರು ಮಾಡೋಕ್ಕಾಗಲ್ಲ ಅಂತ. ಇಲ್ಲ, ಒಂದಿಷ್ಟು ಬದಲಾವಣೆಗಳು ನೀನು ಉದಯಶಂಕರ್ ಕುತ್ಕೊಂಡು ಮಾಡಿ ಅಂತಂದರು. ಉದಯಶಂಕರ್ ಜೊತೆ ಕುತ್ಕೊಂಡು ಅಷ್ಟೊತ್ತಿಗಾಗಲೇ ಉದಯಶಂಕರ್ಗೆ ಕಣ್ಣಿನ ಸಮಸ್ಯೆ ಆಗ್ತಾಯಿತ್ತು, ಅವ್ರಿಗೆ ಕಾದಂಬರಿ ಓದೋಕ್ಕಾಗ್ತಾಯಿರಲಿಲ್ಲ. ಕಾದಂಬರಿಯನ್ನು ಉದಯಶಂಕರ್ಗೆ ಇವರು ಟೈಪ್ ಓದ್ಬಿಟ್ಟು ಟೇಪ್ ರೆಕಾರ್ಡಲ್ಲಿ ರೆಕಾರ್ಡ್ ಮಾಡಿಕೊಟ್ರು. ಉದಯಶಂಕರ್ ಅದನ್ನು ಕೇಳಿಬಿಟ್ಟು ಅವ್ರ ರೀತಿಯಲ್ಲಿ ಸಂಭಾಷಣೆ ಬರೆದ್ರು. ಅದು ಬಹುಶಃ ಕೇಳುವಾಗ ಮತ್ತು ಇವರು ಟ್ರಾನ್ಸ್ಕ್ರೈಬ್ ಮಾಡುವಾಗ ಒಂದಿಷ್ಟು ಸಮಸ್ಯೆಗಳಾಗಿರ್ಬೋದು. ನೆಕ್ಸ್ಟ್ ಡೇ ಉದಯಶಂಕರ್ ಡೈಲಾಗ್ ಓದುವಾಗ ಅಣ್ಣ ಯಾಕೋ ಸರಿ ಹೋಗ್ತಾ ಇಲ್ಲ ಇದು, ನಾನು ನಾನು ಅಂದ್ಕೊಂಡು ಕತೆ ಬರ್ತಾ ಇಲ್ವಲ್ಲ ಇಲ್ಲಿ ಅಂತಂದರು. ಏನೋ ಒಂದು ವ್ಯತ್ಯಾಸ ಆಗಿದೆ ಅನ್ನೋದಂತೂ ಗೊತ್ತಾಯಿತು. ಅವತ್ತು ರಾತ್ರಿ ನಾಗಾಭರಣ ಮತ್ತು ಪಾಲ್ ಸುದರ್ಶನ್ ಕೂತ್ಬಿಟ್ಟು ಡೈಲಾಗನ್ನು ಅಣ್ಣವ್ರಿಗೆ ಬೇಕಾದ ಥರ ಅನ್ನೋ ಥರದಲ್ಲಿ ಬರೆದ್ರು. ನೆಕ್ಸ್ಟ್ ಡೇ ರೆಕಾರ್ಡಿಂಗು, ಅಣ್ಣವ್ರಿಗೆ ರೀಡಿಂಗು. ಹತ್ತು ಸೀನ್ ಆಗುವಾಗಲೇ ಉದಯಶಂಕರಿಗೆ ಗೊತ್ತಾಗೋಯ್ತು, ಇದು ನಾನು ಬರೆದಿರೋ ಸಂಭಾಷಣೆ ಅಲ್ಲ, ಇವರು ಬದಲಾಯಿಸ್ಕೊಂಡು ಬಂದಿದ್ದಾರೆ ಅಂಥೇಳಿ.
ಉದಯಶಂಕರ್ ಎದ್ದು ಹೋಗ್ಬಿಟ್ರು. ಅವತ್ತು ಎದ್ದು ಹೋದವರು ಮತ್ತೆ ಆ ಸಿನಿಮಾಕ್ಕೆ ಎಂಟ್ರಿ ಆಗಲಿಲ್ಲ. ಇದು ನಿಜವಾಗಿ ನಡೆದ ಘಟನೆ ಇಷ್ಟೇ. ಭರಣ ಅವ್ರ ಉದ್ದೇಶ ಕೂಡ ಉದಯಶಂಕರಿಗೆ ಅವಮಾನ ಮಾಡಬೇಕು ಅಂತ ಇರಲಿಲ್ಲ, ಅಥವಾ ಅದರಲ್ಲಿ ಹಂಸಲೇಖ ಪಾತ್ರವೇ ಇರಲಿಲ್ಲ. ಯಾಕಂದರೆ ಅದು ಹಂಸಲೇಖ ಎಂಟ್ರಿನೇ ಆಗಿರಲಿಲ್ಲ ಎಲ್ಲ ಘಟನೆಗಳು ನಡೆದಾಗ. ಸರಿ, ಆಮೇಲೆ ಅಣ್ಣವರು ಅಂದರು, ಆಯಿತು ಹಾಡು ಅವನ ಹತ್ರ ಬರ್ಸೋಣ, ನೀವು ಸಿನಿಮಾ ಕಂಟಿನ್ಯೂ ಮಾಡಿಬಿಡಿ ಅಂಥೇಳಿ ಸಿನಿಮಾ ಮುಂದುವರೀತು ಅದು. ಆಮೇಲೆ ಬಹಳ ಜನ ಅಂದ್ಕೊಂಡಿರೋ ಹಾಗೆ ಆಕಸ್ಮಿಕಕ್ಕೆ ಅಣ್ಣವ್ರ ಕ್ಯಾಂಪಲ್ಲಿ ಹಂಸಲೇಖ ಎಂಟ್ರಿ ಆಗಿದ್ದಲ್ಲ, ನಾನು ಹಿಂದೆ ಹೇಳಿದ್ದೀನಿ. ಅವರು ರಣರಂಗಕ್ಕೆ ರಾಜ್ಕುಮಾರ್ ಕ್ಯಾಂಪಿಗೆ ಬಂದವರು, ಪರಶುರಾಮಕ್ಕೂ ಅವರೇ ಸಂಗೀತ ಕೊಟ್ಟಿದ್ದರು. ಹಾಗಾಗಿ ಅದು ಹಂಸಲೇಖದಿಂದ ಉದಯಶಂಕರ್ ಬಿಟ್ಟು ಹೋದರು ಅನ್ನೋದು ಅಲ್ಲ, ಅದು ಅದಕ್ಕೆ ಅವ್ರಿಗೂ ಸಂಬಂಧವೇ ಇರಲಿಲ್ಲ ನೇರವಾಗಿ. ಆಮೇಲೆ ಹಂಸಲೇಖ ಅವರು ಕೆಲವು ಬಹಳ ಅದ್ಭುತವಾದ ಹಾಡುಗಳನ್ನು ಇದಕ್ಕೆ ಮಾಡಿದ್ರು. ಒಂದು ಅಣ್ಣವರ ಅಪೇಕ್ಷೆ ಪಟ್ಟಿದ್ದು, ಅವ್ರು ಬಹಳ ಒಬ್ಬ ಖ್ಯಾತ ನಟಿ ಕುಡಿತಾ ಇರೋ ಸೀನನ್ನು ಆಕಸ್ಮಿಕವಾಗಿ ಅಣ್ಣವ್ರು ನೋಡ್ಬಿಟ್ಟಿದ್ದಾರೆ. ಅದು ಫೈವ್ ಸ್ಟಾರ್ ಹೋಟ್ಲಲ್ಲಿ ಅವ್ರು ಮೆಟ್ಲು ಇಳ್ಕೊಂಡು ಬರ್ತಾ ಇದ್ದಾರೆ, ಆ ನಟಿ ಕುಡಿತಾ ಕೂತಿದ್ಲಂತೆ. ಅದು ಆದ ನೆಕ್ಸ್ಟ್ ಡೇ ಹಂಸಲೇಖ ಹತ್ರ ಹೇಳಿದ್ರು, ಈ ಥರದ್ದೊಂದು ಕಲ್ಚರಲ್ ಶಾಕ್ ಅಂತ ಹೇಳ್ತಾರೆ. ಸೊ ಹೆಣ್ಮಕ್ಳು ಹಿಂಗೆ ಹೋಟ್ಲಲ್ಲಿ ಕುತ್ಕೊಂಡು ಕುಡಿತಾರೆ ಅನ್ನೋದನ್ನು ಅಣ್ಣವ್ರು ನೋಡಿರಲಿಲ್ಲ. ಇದು ಒಂದು ತಪ್ಪು ಅನ್ನೋಕೆ ಒಂದು ಸಂದೇಶ, ಒಂದು ಹಾಡು ಬೇಕಪ್ಪ ನಿನಗೆ. ಸರಿ, ಇವರು ಬಾಳುವಂಥ ಹೂವೇ ಹಾಡುವ ಆಸೆ ಏಕೆ ಅದನ್ನು ಬರೆದ್ರಿ. ಹಾಡನ್ನು ಬರೆದ್ಮೇಲೆ ಹಾಡು ಪೂರ್ತಿ ಅಣ್ಣವ್ರು ಕೇಳಿದ್ಮೇಲೆ ಯಾವ್ದು ಜಾಸ್ತಿ ಆಯ್ತು, ಇಷ್ಟೆಲ್ಲ ಉಪದೇಶ ಮಾಡ್ತಾರೆ, ನನಗೆ ಕಮ್ಮಿ ಮಾಡೋದಲ್ಲ ಅಂದರೆ ಟೋನ್ ಡೌನ್ ಮಾಡಿಬಿಟ್ಟು ಸಿನಿಮಾದಲ್ಲಿ ಅದು ಮೂರ್ನಾಲ್ಕು ಒಂದೇ ಕಡೆ ಬಳಸದೆ ಮೂರ್ನಾಲ್ಕು ಕಡೆ ಬಳಸೋದಕ್ಕೆ ಶುರು ಮಾಡಿದ್ರು. ಆಮೇಲೆ ಅಣ್ಣವರು ಹಾಡೋಕ್ಕೆ ಹೋದರೆ ಅದು ಅವ್ರಿಗೆ ಸಮಾಧಾನ ಆಗಲಿಲ್ಲ. ನಾರ್ಮಲಿ ಸಮಾಧಾನ ಆಗದೆ ಅಣ್ಣವ್ರು ಇನ್ನೊಂದು ಟೇಕ್ ಅಂತ ಹೇಳ್ತಾರೆ. ನಾರ್ಮಲಿ ಸೆಕೆ ಸಿಂಗ ಸೆಕೆಂಡ್ ಟೇಕ್ ಅಣ್ಣವ್ರು ಯಾವತ್ತೂ ತಗೊಳ್ಳಲ್ಲ, ಯಾಕಂದರೆ ಅವ್ರಿಗೆ ಪಿಚ್ ಪಕ್ಕ ಆಗೋದು ಬಹಳ ಇಂಪಾರ್ಟೆಂಟ್ ಅವ್ರಿಗೆ. ಸರಿ, ಅವ್ರು ಸಾಯಂಕಾಲದವರೆಗೂ ಅಣ್ಣ ಹೇಳಿದ್ರು, ಬೇಡ ನಾಳೆ ಬಂದು ರೆಕಾರ್ಡಿಂಗ್ ಮಾಡಿ, ಯಾಕೋ ನಂಗೆ ಸಮಾಧಾನ ಆಗ್ತಾ ಇಲ್ಲ ಅಂಥೇಳಿ. ಹಂಸಲೇಖ ಚೆಕ್ ಮಾಡಿದ್ರು ರಾತ್ರಿ, ಅದು ಎ ಶಾರ್ಪಲ್ಲಿದೆ, ಬಿ ಫ್ಲಾಟಲ್ಲಿಟ್ಟರೆ ಅಣ್ಣವ್ರಿಗೆ ಅನುಕೂಲ ಆಗುತ್ತೆ ಅಂಥೇಳಿ ಒಂದು ಟ್ಯೂನನ್ನು ಬದಲಾಯಿಸು. ಬೆಳಗ್ಗೆ ಫ್ಲಿ ಬಿ ಫ್ಲ್ಯಾಟಲ್ಲಿ ಇದ್ದಿದ್ದು ಅಂತ ಅಣ್ಣವ್ರಿಗೆ ವ್ಯತ್ಯಾಸ ಗೊತ್ತಾಗಲಿಲ್ಲ, ಅದನ್ನು ಹಾಡಿಬಿಟ್ರು. ನನಗೆ ಹಂಸಲೇಖ ಎರಡು ಟ್ಯೂನು ಕೇಳಿಸ್ತಾರೆ, ಬ್ಲೀ ಎನಲ್ಲಿ ಇಟ್ಟಿರುವ ಟ್ಯೂನ್ ಇವತ್ತಿಗೂ ಹಂಸಲೇಖ ಹತ್ರ ಇದೆ, ಬಾಳುವಂಥ ಹೂವೆ. ನಂಗೆ ಒಂದೊಂದು ಸಲ ಅನಿಸುತ್ತೆ, ಹೃದಯ ಸಮುದ್ರ ಹಾಡಿದ ಅಣ್ಣವ್ರು ಅದನ್ನು ಖಂಡಿತ ಹಾಡ್ಬೋದಾಗಿತ್ತೇನೋ, ಇವರು ಬದಲಾಯಿಸ್ಬಿಟ್ರು ಅರ್ಜೆಂಟಲ್ಲಿ ಅಂತ ಹೇಳಿ. ಆದರೂ ಈಗ ನಾವು ಕೇಳ್ತಾ ಇರೋ ಹಾಡಿನ ಟ್ಯೂನ್ ಕೂಡ ಚೆನ್ನಾಗಿದೆ. ಈ ಕಣ್ಣಿಗೂ ಹೆಣ್ಣಿಗೂ ಬಹಳ ಇಂಟ್ರೆಸ್ಟಿಂಗ್ ಆದ ಹಾಡೋದು, ಅಣ್ಣವ್ರಿಗೂ ಬಹಳ ಇಷ್ಟವಾದಂಥ ಹಾಡೋದು. ಆಮೇಲೆ ಆಗುಂಬೆಯ ಪ್ರೇಮ ಸಂಜೆಯ, ಇದು ಈ ಹಾಡು ಬರೆಯುವಾಗ ಆಗುಂಬೆನಲ್ಲಿ ಶೂಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಆಮೇಲೆ ಅದರ ಚಿತ್ರೀಕರಣದ ಪ್ಲ್ಯಾನ್ ಚೇಂಜ್ ಆಯಿತು, ರೆಕಾರ್ಡ್ ಆಗಿಬಿಟ್ಟಿತ್ತು ಹಾಡು. ಪಾರ್ವತಮ್ಮ ಅವರು ಅಂದರು, ಇದು ಒಂದು ಹಾಡಿಗಾಗಿ ಆಗುಂಬೆಗೆ ಯಾರು ಹೋಗ್ತಾರೆ ಅಂದರೆ ನೀವು ಆ ಬೆಟ್ಟದ ಪ್ರೇಮ ಸಂಜೆ ಅಂತ ಬದಲಾಯಿಸಿ ಅಂದರೆ, ಹಂಸಲೇಖ ಇಲ್ಲ, ನಂಗೆ ಟ್ಯೂನ್ ಕರೆಕ್ಟಾಗಿ ಗೊತ್ತಿದೆ, ನಾನು ಆಗುಂಬೆ ಬದಲಾಯಿಸಲ್ಲ, ಆಗುಂಬೆಗೇನು ಹೋಗಬೇಕಾಗಿಲ್ಲ, ನೀವು ಸ್ಟಾಕ್ ಶಾಟ್ಗಳು ಅಂಬೆ ಆಗುಂಬೆ ಸೂರ್ಯೋದಯ ಸೂರ್ಯಾಸ್ತ ಎಲ್ಲ ಸಿಕ್ಕತ್ತೆ, ಅದು ಹಾಕ್ಕೊಂಬಿಟ್ರೆ ಆಯಿತು ಅಂಥೇಳಿ. ಭಾಳ ಜನ ಗೊತ್ತಿರ್ಬೋದು, ಆಗುಂಬೆನಲ್ಲಿ ಹಾಡು ಶೂಟಿಂಗ್ ಆಗಿಲ್ಲ, ಇಲ್ಲೇ ಹ ಬೆಂಗಳೂರು ಹತ್ರನೇ ಶೂಟಿಂಗ್ ಆಗಿರೋದು. ಆದರೆ ಆಗುಂಬೆಯ ಸ್ಟಾಕ್ ಶಾಟ್ಗಳನ್ನು ಬಳಸಿ ಅದು ಭರಣ, ಇದು ನಿಜವಾಗ್ಲೂ ಆಗುಂಬೆ ಅಂತ ನಂಬುವ ಹಾಗೆ ಮಾಡಿದ್ದಾರೆ. ಇನ್ನೊಂದು ನಾಗಾಭರಣಗೆ ಅಣ್ಣವ್ರ ಹತ್ರ ಒಂದು ರಂಗಗೀತೆ ಹಾಡಿಸ್ಬೇಕು ಅನ್ನೋದು ಬಹಳ ಇಷ್ಟ ಇತ್ತು. ಸೊ ಬೇರೆ ಬೇರೆ ಹಾಡುಗಳನ್ನ ಹಾಡುವಾಗ ಅವ್ರ ತಂದೆ ಹಾಡ್ತಾ ಇದ್ದ ಹಾಡೋದು ಅನುರಾಗದ ಭೋಗ ಅಂಥೇಳಿ. ಪರಮಶಿವನ್ ಗುಬ್ಬಿ ಕಂಪ್ನಿಯಲ್ಲಿದ್ದವರು ಅಣ್ಣವರು ರಂಗಗೀತೆಗಳ ಎನ್ಸೈಕ್ಲೋಪೀಡಿಯಾ ಅವರು, ರಂಗಗೀತೆಗಳು ಯಾವುದನ್ನು ಪರಮಶಿವನನ್ನು ಕರೆಸ್ಬಿಟ್ಟು ಅವ್ರ ಹತ್ರ ಒಂದು ಸಲ ಅಣ್ಣವ್ರು ಹಾಡಿಸಿದ್ರು ಅನುರಾಗದ ಭೋಗ ಹಾಡು ಅಂಥೇಳಿ. ಆ ಟ್ಯೂನನ್ನು ಇಟ್ಕೊಂಡು ಅಣ್ಣವ್ರು ಬಹಳ ಅದ್ಭುತವಾಗಿ ಹಾಡಿದ್ದಾರೆ. ಅದು ನಮಗೆ ಅಣ್ಣವ್ರ ರಂಗಗೀತೆಗಳನ್ನು ನಾವು ಭಾಳ ಕೇಳಿಲ್ಲ, ಇದು ಸಿಕ್ಕಂಥ ಹಾಡದು. ಒಂದು ಹಾಡು ಈ ಸಿನಿಮಾದಲ್ಲಿ ಕೊನೆಯವರೆಗೂ ಸಮಸ್ಯೆಯಾಗಿ ಉಳ್ಕೊಂಡಿತ್ತು. ಏನು ಅಂತಂದರೆ, ರಾಜ್ಕುಮಾರ್ ಸಿನಿಮಾದಲ್ಲಿ ಉದಯಶಂಕರ್ ಹಾಡಿಲ್ಲದ ಸಿನಿಮಾಗಳು ಯಾವುದೂ ಇಲ್ಲ. ಕಸ್ತೂರಿ ನಿವಾಸದಿಂದ ನಂತರ ಉದಯಶಂಕರರ ಹಾಡಿಲ್ಲದ ಸಿನಿಮಾ ಯಾವುದೂ ಇಲ್ಲ. ಆಗ ಒಂದು ಹಾಡು ಉದಯಶಂಕರಿಗೆ ಮೀಸಲಿಟ್ಟಿದ್ರು. ಮೂರು ಸಲ ಚಾಮುಂಡೇಶ್ವರಿ Studio ಕ್ಕೆ ಎಲ್ಲರೂ ಹೋಗೋದು, ಉದಯಶಂಕರ್ ಬರದೆ ವಾಪಸ್ ಬರೋದು. ಮೂರನೇ ಸಲ ವಾಪಸ್ ಬಂದಾಗ ವರದಪ್ಪ ಹೇಳಿದ್ರು, ಹಂಸಲೇಖ ಆಯಿತು ಮುಗಿಸ್ಬಿಡೋಣ, ಸಿನಿಮಾ ಎಷ್ಟು ದಿನ ಮುಂದಕ್ಕೆ ಎಳ್ಕೊಂಡು ಹೋಗೋದು, ಶೂಟಿಂಗ್ ಎಲ್ಲ ಮುಗಿದು ಹೋಗಿದೆ, ರೀ ರೆಕಾರ್ಡಿಂಗು ಆಗಿದೆ, ಮುಂದಿನ ಸಿನಿಮಾ ಶಂಕರ್ನ ಹತ್ರನೇ ಬರ್ಸೋಣ, ಇದು ಮುಗಿಸ್ಬಿಡೋಣ ಇದು. ಹಂಸಲೇಖಂಗೆ ಹೇಳಿದ್ರು. ಹಂಸಲೇಖ ಯಾವಾಗಲೂ ಇದನ್ನು ನೆನ್ಪಿಟ್ಕೊಳ್ಳೋ ಅಂತ ಹಾಡೋದು. ಮಿಲೇಸುರು ಮೇರಾ ತುಮಾರ, ಆವಾಗ ದೂರದರ್ಶನಲ್ಲಿ ಬಹಳ ಪ್ರಸಿದ್ಧವಾದಂಥ ಒಂಥರ ರಾಷ್ಟ್ರೀಯ ಭಾವೈಕ್ಯತೆ ಹಾಡೋದು. ಅಣ್ಣವ್ರು ಹೇಳಿದ್ರು, ನೋಡೆ ಆ ಸಿಂಧು ಭೈರವಿನ ಇಟ್ಕೊ, ಆ ರಾಗ ಇಟ್ಕೊ, ಆ ರಾಗದಲ್ಲಿ ಹಾಡು ಮಾಡು ನೀನು ಅನ್ನೋದು ಮೊದಲಾಯಿತು. ಆ ರಾಗದಲ್ಲಿ ಒಂದು ಟ್ಯೂನ್ ಮಾಡಿದ್ರು. ಟ್ಯೂನ್ ಮಾಡಿದ್ಮೇಲೆ ಏನು ಬರಿಬೇಕು ಅಣ್ಣ ಅಂತ ನೋಡು, ಕನ್ನಡ ನಾಡಿನ ಬಗ್ಗೆ ರಾಜ್ಕುಮಾರ್ ಸಿನಿಮಾದಲ್ಲಿ ಒಂದು ಹಾಡೇ ಇರುತ್ತೆ, ಕನ್ನಡ ನಾಡಿನ ಬಗ್ಗೆ ಮಾಡು. ಸರಿ, ಇವರು ಕನ್ನಡ ನಾಡು ಯಾವುದು ಮಾಡಬೇಕು ಭಾಷೆನ ನಾಡ ಅಂದಾಗ ವರದಪ್ಪ ಕೊಟ್ಟಿದ್ದ ಸಾಲಿದು, ಹುಟ್ಟಿದರೆ ಕನ್ನಡ ನಾಡಲ್ಲಿ ಮಳೆಯ ನೀನು ಆ ಥರದ್ದು ಮಾಡಬಹುದು ಅಂತ ಹೇಳಿದ್ರು. ಬರೆದ್ರು ಹಂಸಲೇಖ. ಇವತ್ತು ನಾನು ನಂತರ ಇದೆ ಅದು ಆರು ಚರಣ ಬರೆದಿರೋದು, ಮೂರೇ ಚರಣ ಸಿನಿಮಾದಲ್ಲಿ ಬಳಕೆಯಾಗಿರೋದು. ಹಂಸಲೇಖ ಹುಟ್ಟಿದರೆ ಕನ್ನಡ ನಾಡಿನಲ್ಲಿ ಹಾಡನ್ನು ರೆಡಿ ಮಾಡಿಕೊಂಡು ಆರು ಚರಣ ಬರ್ಕೊಂಡು ರಾಘಣ್ಣ ಹತ್ರ ಹೋದರು. ಆಗ Rajkumar ಪ್ರೊಡಕ್ಷನಲ್ಲಿ ರಾಘಣ್ಣ ಹಾಡುಗಳನ್ನು ಫಸ್ಟು ಓಕೆ ಮಾಡ್ತಾ ಇದ್ದಿದ್ದು. ಕೆಲವು ಸಲ ಕೆಲವು ಹಾಡು ಯಾರಿಗೂ ಇಷ್ಟ ಆಗಲ್ಲ, ಅದು ರಾಘಣ್ಣಂಗೆ ಇಷ್ಟ ಆಗಲಿಲ್ಲ ಹಾಡು. ಅವರಿಲ್ಲ ಬೇರೆ ಮಾಡಿ, ಯಾಕೋ ನನಗಿದು ಮನಸ್ಸಿಗೆ ಬರ್ತಾ ಇಲ್ಲ ಅಂತಂದರು. ಹಂಸಲೇಖಂಗೆ ಒಂದು ಕಾನ್ಫಿಡೆನ್ಸ್, ಈ ಹಾಡು ವರ್ಕ್ ಆಗೇ ಆಗತ್ತೆ ಅಂಥೇಳಿ. ಸರಿ, ಇವ್ರು ಕಾರ್ ತೊಗೊಂಡು ಅವ್ರಿಗೆ ಗೊತ್ತಿಲ್ದಂಗೆ ಅಣ್ಣವ್ರ ಮನೆಗೆ ಹೋದರು ಸದಾಶಿವನಗರಲ್ಲಿ. ಅಣ್ಣವರು ಮಧ್ಯಾಹ್ನ ಎರಡು ಎರಡೂವರೆಗೆ ಮಲ್ಕೊಳ್ತಾರೆ. ಆ ಸಂದರ್ಭದಲ್ಲಿ ಹೋದರೆ ಅಣ್ಣವ್ರು ಏನು ಬಂದಿದ್ದೀರಾ ಅಂದರು. ಒಂದು ಹಾಡಣ್ಣ, ನೀವು ಇಷ್ಟಪಟ್ಟರೆ ಮಾಡ್ತೀನಿ, ಇಲ್ಲಿದ್ರೆ ಒತ್ತಾಯ ಇಲ್ಲ. ಅವರು ಟ್ಯೂನ್ ಇದೆಯೇನಯ್ಯ ಅಂದರು. ಅಣ್ಣವರೇ ಹೇಳಿ ಟ್ಯೂನ್ ಮಿಲೇಶ್ವರ ಮೀರಾ ತುಮಾರ. ಅದು ಹುಟ್ಟಿದರೆ ಕನ್ನಡ ನಾಡಲ್ಲಿನ ನೆಕ್ಕೊಂಡು ಕುಣ್ಕೊಂಡು ಏ ಇದು ಗ್ಯಾರಂಟಿ ಮಾಡೋದು ಅಂತ ಹೇಳಿ ಯಾವ ಚರಣ ಅಂತ ಟಿಕ್ ಹಾಕ್ಕೊಂಡು ನಾಲ್ಕೂವರೆಗೆ ಅಣ್ಣವ್ರು ಬಂದರು. ಮುಂದಿನ ಇತಿಹಾಸ ನಿಮ್ಗೆ ಗೊತ್ತಿದೆ, ಒಂದೇ ಟೇಕ್ನಲ್ಲಿ ಇಡೀ ಹಾಡು ಓಕೆ ಆಯಿತು. ಆಮೇಲೆ ಇದರ ಪ್ಯಾಚಪ್ ಶೂಟಿಂಗ್ ಹುಬ್ಬಳ್ಳಿಯಲ್ಲಿ, ಆಮೇಲೆ ಈ ಹಾಡಿನ ಶೂಟಿಂಗ್ ಆಯಿತು. ಯಾಕಂದರೆ ಇದು ಎಲ್ಲಿ ಬರುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಕನ್ನಡ ಧ್ವಜ ಇಟ್ಕೊಂಡು ಕೆಂಪು ಬಾವುಟ ಇಟ್ಕೊಂಡು ದೃ ನರ್ತನ ಮಾಡುವ ಹಾಡುಗಳ ಪರಂಪರೆಯೇ ಕನ್ನಡದಲ್ಲಿ ಹಾಡಿನಿಂದ ಆರಂಭ ಆಯಿತು. ಇದು ಒಂದು ರೀತಿಯಲ್ಲಿ ಕನ್ನಡದಲ್ಲಿ ಅನಧಿಕೃತ ನಾಡಗೀತೆ ಅಂತ ಕರೆಯಬಹುದಾದ ಬೇಡಿಕೆಯನ್ನು ಪಡ್ಕೊಳ್ತು ಮತ್ತು ಹಂಸಲೇಖ ಅವರಿಗೂ ಸಾಕಷ್ಟು ಜನಪ್ರಿಯತೆಯನ್ನು ತಂದುಕೊಡ್ತು. ಈ ಹಾಡು ಬರೆದಿದ್ದಕ್ಕೆ ಉದಯಶಂಕರ್ ಸತ್ತೋದ್ರು ಅಂತೆಲ್ಲ ಕತೆ ಹೇಳೋರಿದ್ದಾರೆ, ಅದು ಯಾವುದು ನಿಜ ಅಲ್ಲ, ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ. ಆಮೇಲೆ ನಾನು ಈ ಸಂದರ್ಭದಲ್ಲಿ ಉದಯಶಂಕರ್ ಹತ್ರ ಕೂಡ ಮಾತಾಡಿದ್ದೀನಿ. ಅದು ಅಣ್ಣವ್ರಿಗೂ ಅವ್ರಿಗೂ ನಿಜವಾಗ್ಲೂ ಸಮಸ್ಯೆ ಏನೂ ಇರಲಿಲ್ಲ. ಈ ಸೀನ್ ನಾನು ಏನು ಘಟನೆ ಹೇಳಿದೆ, ಇಷ್ಟು ಘಟನೆಗಳ ನಂತರ ಅವರು ಆಯಿತು ಬೇಡ ಈ ಸಿನಿಮಾಕ್ಕೆ ನಾನು ಮಾಡಲ್ಲ ಅಂತ ಅಷ್ಟೇ ಹೇಳಿದ್ರು. ಮುಂದೆ ಗೊತ್ತಿರ್ಬೋದು, ಮುಂದಿನ ಒಡ ಹುಟ್ಟಿದವರು ಸಿನಿಮಾದ ಸಂಭಾಷಣೆ ಗೀತೆಗಳು ಎಲ್ಲ ಉದಯಶಂಕರೇ ಮಾಡಿದ್ದಾರೆ. ಹಾಗಾಗಿ ಅಣ್ಣವರು ಉದಯಶಂಕರ್ ನಡುವೆ ಸಮಸ್ಯೆ ಕೊನೆಯ ದಿನದಲ್ಲಿ ಇರಲಿಲ್ಲ. ಇಷ್ಟು ಹೇಳಿ ಬಹಳ ಮುಖ್ಯವಾದ ಸಿನಿಮಾ ನಾನು ಮುಂದಿನ ಎಪಿಸೋಡ್ನಲ್ಲಿ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ.